ಬಿಗ್ ಬಾಸ್ ಫ್ಯಾನ್ಸ್ ಆಗಿರಬಹುದು, ಬಿಗ್ ಬಾಸ್ನ ನೋಡುವಂಥವ್ರಾಗಿರಬಹುದು, ಅವರು ಜಾಸ್ತಿ ಟೈಮ್ ಕೊಡೋದು ಅಂದರೆ ಯಾವುದನ್ನು ಬೇಕು ಅಂತ ಯೋಚನೆ ಮಾಡೋದು ಅಂತ ನನ್ನ ಪ್ರಕಾರ ಒಂದು 50% ಆಗಿರಬಹುದು. ಅದು ವಾರದ ಕತೆ ಕಿಚ್ಚನ ಜೊತೆ ಅನಿಸುತ್ತೆ. ಯಾಕೆಂದರೆ ಅಷ್ಟು ತೂಕದ ಮಾತುಗಳನ್ನು, ಅಷ್ಟು ಆ ಸ್ಪರ್ಧಿಗಳಿಗೆ ಹೇಳುವಂಥ ರೀತಿಯನ್ನು ಅಭಿಮಾನಿಗಳಾಗಿರಬಹುದು, ಬಿಗ್ ಬಾಸ್ನ ಫ್ಯಾನ್ಸ್ ಆಗಿರ್ಬೋದು, ಅದನ್ನು ಕಾಯ್ತಾ ಇರ್ತಾರೆ. ಕಿಚ್ಚ ಸುದೀಪ್ ಅವರು ಈ ವಾರ ಬರ್ತಾರೆ, ಯಾವ ರೀತಿ ಮಾತನಾಡ್ತಾರೆ, ಇವರಿಬ್ಬರ ಒಂದು ಜಗಳಕ್ಕೆ ಎಲ್ಲಿವರೆಗೂ ಹೋಗ್ತಿದೆ ಈ ಜಗಳ, ಇದನ್ನು ಹೇಗೆ ತಡೆದು ನಿಲ್ಲಿಸ್ತಾರೆ, ಇದಕ್ಕೆ ಪರಿಹಾರ ಏನು? ಸೊ ಇದಿಷ್ಟು ವಿಷಯಗಳಲ್ಲಿ ಕಿಚ್ಚ ಸುದೀಪ್ ಅವರು ತಮ್ಮದೇ ರೀತಿಯಲ್ಲಿ ಪಾಠವನ್ನು ಮಾಡ್ತಾರೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಅಂತ ಹೇಳುತ್ತೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಈ ಹಿಂದೆ ಏನು ನಡೀತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿರುವಂಥದ್ದೇ. ಈ ಹಿಂದೆ ರಂಜಿತ್ ಮತ್ತು ಲಾಯರ್ ಜಗದೀಶ್ ಅವರು ಜಸ್ಟ್ ತಳ್ಳಾಡಿದ್ದಕ್ಕೇನೆ ಅವರು ಹೊರಗಡೆ ಬಂದರು. ಒಂದಷ್ಟು ಜಗದೀಶ್ ಅವರು ಕೂಡ ಅವಾಚ್ಯ ಪದಗಳನ್ನು ಬಳಸಿದ್ರು. ಸೊ ಅಲ್ಲಿ ಜಗಳ ಅದು ಇದು ಆಗಿ ಅವರು ಇನ್ನು ನೀವು ಮನೇಲಿ ಇರೋಕ್ಕೆ ಅರ್ಹರ ಅಲ್ಲ ಅಂತೇಳಿ ಹೊರಗೆ ಕಳಿಸಿದ್ರು. ಇಬ್ಬರನ್ನೂ ಒಂದೇ ಸತಿ ಕಳಿಸಿದ್ರು. ಆದರೆ ಇಲ್ಲಿ ಅದೇ ನಡೀತಾ ಇದೆ ಮತ್ತೆ. ರಜತ್ ಮತ್ತು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವ ರಜತ್ ಮತ್ತು ಧನರಾಜ್ ಇವರಿಬ್ಬರ ಮಧ್ಯೆ ಯಾಕೋ ಸರಿ ಹೋಗ್ತಿಲ್ಲ. ಒಂದು ವಾರದಿಂದ ಬರೀ ಕಿತ್ತಾಟ ಆಡೋದು, ಕೌಂಟ್ರುಗಳು ಕೊಡೋದು, ಒಬ್ಬರ ಮೇಲೆ ಒಬ್ಬರು ಮೇಲೆ ಬೀಳೋದು, ಇದೇ ರೀತಿ ಆಗ್ತಾಯಿತ್ತು. ಇದಕ್ಕೆ ಮುಗ್ಗಣ ಹಾಕೋರು ಯಾರೂ ಇರಲಿಲ್ಲ. ಸದ್ಯ ವಾರದ ಕತೆ ಕಿಚ್ಚನಿರ್ತದೆ. ಅಂದರೆ ಈ ಪಂಚಾಯಿತಿ ನಡುವ 2 ದಿನ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ರು, ಏನು ಹೇಳ್ತಾರೆ ಕಿಚ್ಚ ಸುದೀಪ್ ಅವರು ಅಂತ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ಈ ವಾರವೂ ಸ್ಪರ್ಧಿಗಳ ಮಾರಾಮಾರಿ ಜೋರಾಗಿ ನಡೆದಿತ್ತು. ಟಾಸ್ಕ್ ವಿಚಾರವಾಗಿಯೂ ಹೊತ್ತಿದ ಕಿಡಿ ಈಗ ನಿಗಿ ನಿಗಿ ಬೆಂಕಿಯಾಗಿತ್ತು. ಧನರಾಜ್ ಮತ್ತು ರಜತ್ ಕಿಶನ್ ನಡುವೆ ಕಿತ್ತಾಟ ಇಡೀ ಮನೆಯ ವಾತಾವರಣವನ್ನೇ ಚೇಂಜ್ ಮಾಡಿತ್ತು. ಅಷ್ಟಕ್ಕೂ ಮುಗಿಯಲಿಲ್ಲ. ಮೊದಲ ದಿನ ಮಾತಿನ ಮೂಲಕ ಆರಂಭವಾದ ಇವರಿಬ್ಬರ ಜಗಳ ಕೈ ಕೈ ಮಿಲಾಯಿಸುವವರೆಗೂ ಹೋಗಿತ್ತು. ಇನ್ನು ಕಳಪೆ ಕೊಡುವವ ವಿಕೋಪದಲ್ಲೂ ಕೂಡ ಒಂದಷ್ಟು ಚೇಂಜಸ್ ಅಂದರೆ ಬೆಳವಣಿಗೆ ಆಗೋಯ್ತು. ಅಲ್ಲಿ ಧನರಾಜ್ ಮೇಲೆ ರಜತ್ ಮುಗಿಬಿದ್ದಿದ್ದು ಸಾಕಷ್ಟು ಜನ ಗಾಬರಿ ಕೂಡ ಅದರಲ್ಲಿ. ಅವರು ತಪ್ಪು ನೀನು ಮಾಡ್ತಿರೋದು ಅಂದಾಗ ಕೂಡ ಏನು ತಪ್ಪು ಅಂತ ಅವ್ರನ್ನೇ ವಾದ ಮಂಡಿಸ್ತಾರೆ ರಜತ್ ಅವರು. ಸೊ ಆ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ಶನಿವಾರ ಅಂದರೆ ನಿನ್ನೆ ಎಪಿಸೋಡ್ನಲ್ಲಿ ಸಖತ್ ಕ್ಲಾಸ್ ತೊಗೊಂಡಿದ್ದಾರೆ. ನೀವಿಬ್ಬರು ಈ ಮನೆಗೆ ಬಂದಿರೋದು ಹುಲಿ ಸಿಂಹಗಳಾಗಕ್ಕ ಇಲ್ಲ ಕಂಟೆಸ್ಟೆಂಟ್ಗಳಾಗಿರಕ್ಕ ಅಂತ ಕೇಳಿದ್ದಾರೆ. ಇನ್ನು ನಿಮ್ಮಿಬ್ಬರ ಜಗಳ ಈ ರೀತಿ ಹೋಗೋದಕ್ಕೆ ರಜತ್ ಹೇಳ್ತಾರೆ, ನಾನು ಕೆಟ್ಟ ಭಾಷೆಯಲ್ಲಿ ಬಳಸಿಲ್ಲ ಸರ್. ಅದಕ್ಕೆ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ನೀನು ಕೆಟ್ಟ ಭಾಷೆ ಬಳಸಿಲ್ಲ ಅಲ್ವಾ, ನೀವು ಕೆಟ್ಟ ಭಾಷೆ ಅಂದರೆ ಏನು, ಆ ಕೆಟ್ಟ ಪದಗಳಂದ್ರೆ ಏನೋ ಒಂದು ಹೇಳ್ಬಿಡಿ, ನಾವು ಒಂದು ಬುಕ್ ಮಾಡಿಕೊಂಡು ಬರೆದು ಇಟ್ಕೊಂಡು ಬಿಡ್ತೀವಿ ಅಂತ ಹೇಳ್ತಾರೆ. ಸೊ ಇದಿಷ್ಟು ಪಂಚಾಯತಿಯಲ್ಲಿ ಆ ಪ್ರೋಮೋದಲ್ಲಿ ಬಂದಂತಹ ವಿಚಾರ. ಸೊ ಹಾಗೆ ಒಂದು ಶಿಕ್ಷೆಯನ್ನು ಕೂಡ ಕೊಟ್ಟಿದ್ದಾರೆ ಧನರಾಜ್ಗೂ ಮತ್ತು ರಜತ್ಗೂ. ರಜತ್ಗೆ ಒಂದು ಬ್ಯಾರಿಗೇಟ್ ಇರುತ್ತೆ, ಅದನ್ನು ಧನರಾಜ್ ಅವರು ಬಿಗ್ ಬಾಸ್ ಆದೇಶದವರೆಗೂ ಅವ್ರು ಎಲ್ಲಿ ಹೋಗ್ತಾರೋ ಇವರೇ ಆ ಬ್ಯಾರಿಗೇಟ್ನ ತಳ್ಕೊಂಡು ಹೋಗಬೇಕು. ಸೊ ಅಂಥ ಶಿಕ್ಷೆಯನ್ನು ಕಿಚ್ಚ ಸುದೀಪ್ ಅವರು ಹಾಗೆ ಬಿಗ್ ಬಾಸ್ ನೀಡಿದೆ ಅಂತ ಹೇಳ್ಬೋದು. ಸೊ ಇಂಥ ವಿಚಾರಗಳು ಇನ್ನು ಮುಂದೆ ಆಗಬಾರ್ದು ಅಂತ ಅಂದ್ಕೊಳ್ಳೋಣ. ಸೊ ಈ ಶಿಕ್ಷೆ ನೋಡಿ ಆಗಲ್ಲ ಅಂತ ಅನಿಸುತ್ತೆ. ಸೊ ಕಾದು ನೋಡೋಣ ಬಿಗ್ ಬಾಸಲ್ಲಿ ಯಾಕೆ ಈ ರೇಂಜಿಗೆ ಕ್ಷಣ ಕ್ಷಣಕ್ಕೂ ಜಗಳ ಸ್ಟಾರ್ಟ್ ಆಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಮೇ ಬಿ ನಾನು ನಾನು ಅನ್ನೋದೇನಾದರೂ ಅಲ್ಲಿ ಇದ್ದರೆ ಮೇ ಬಿ ಈ ಥರ ಆಗ್ಬೋದು ಅಂತ ಅನಿಸುತ್ತೆ. ಸೊ ಕಂಟೆಸ್ಟೆಂಟ್ಗಳಾಗಿ ಚೆನ್ನಾಗಿ ಆಡಿ, ಯಾವುದೇ ರೀತಿಯ ಕೈ ಮಿಲಾಯಿಸುವಷ್ಟು ಹೋಗೋದು ಬೇಡ ಅಂತ ಅನಿಸುತ್ತೆ. ಯಾಕೆಂದರೆ ಹೊರಗಿರುವ ಜನ ನಿಮ್ಮ ಮೇಲೆ ಯಾವ ಅಭಿಪ್ರಾಯದಿಂದ ನಿಮ್ಮನ್ನು ಇಷ್ಟಪಡ್ತಿದ್ದಾರೆ ಗೊತ್ತಿಲ್ಲ. ಒಂದು ಚಿಕ್ಕ ತಪ್ಪು ನಿಮ್ಮಿಂದ ಅದು ಆ ಒಂದು ಅಭಿಪ್ರಾಯ ಚೇಂಜ್ ಮಾಡ್ಕೋಬಿಡಿ ಅಂತ ಹೇಳ್ತಾ ಧನ್ಯವಾದಗಳು.